ಸ್ನೇಹಿತರೆ ನಮಸ್ಕಾರ. ಮಹಾಭಾರತದಲ್ಲಿ ಅಭಿಮನ್ಯು ತನ್ನ ತಾಯಿಯ ಹೊಟ್ಟೆಯಲ್ಲಿರುವಾಗಲೇ ಚಕ್ರವ್ಯೂಹವನ್ನ ಭೇದಿಸುವ ವಿದ್ಯೆ ಕಲಿತಿದ್ದ ಎಂಬುದನ್ನ ನೀವು ಕೇಳಿದ್ದೀರಾ. ಅದೇ ರೀತಿ ಕಲಿಯುಗದಲ್ಲಿ ಈ ಮಗು ತಾಯಿಯ ಹೊಟ್ಟೆಯಲ್ಲಿದ್ದಾಗಲೇ ದೇಶ ವಿದೇಶದ ಮಾಹಿತಿ ಸೇರಿದಂತೆ ಹಕ್ಕಿ ಪಕ್ಷಿಗಳ ವಿಚಾರಗಳನ್ನು ತಿಳ್ಕೊಂಡಿದೆ. ಈ ಮಗು ಯಾರು ಎಂಬುದನ್ನ ನೋಡೋದಕ್ಕೆ ನಿಮ್ಗೆ ಕುತೂಹಲ ಇದೆ ಅಲ್ವಾ? ಈ ಮಗು ಈಗಾಗಲೇ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ತನ್ನ ದಾಖಲೆಯನ್ನ ನಿರ್ಮಿಸಿದೆ.
ಹಾಯ್ ಮಾಡಿ.
ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನು.
ಹಾಯ್ ಮಾಡಿ.
ಹಾಯ್ ಹಾಯ್ ಓ ಎಲ್ಲ ಹಾಯ್.
ಹಾಂ, ಸ್ಟೇಟ್ಸ್ ನೋಡೋಣ. ಇಂಡಿಯಾ. ಇಲ್ಲಿ ಚೀನಾ ಯಾವ್ದಮ್ಮ? ಹಾಂ, ಗುಡ್ ಗರ್ಲ್. ಫ್ರಾನ್ಸ್. ಇಲ್ಲಿ F for France. Japan. ಹಾಂ, ಗುಡ್ ಗರ್ಲ್. ಆಪಲ್ ಯಾವ್ದಮ್ಮ? ಆಪಲ್. ಹಾಂ, good girl, good girl. Fish, fish. E for elephant. ಹಾಂ ಪಾಪು, I for ice cream. ಹ್ಞೂ, ಜಗ್ ಜಗ್. ಹಾಂ ಹಾಂ, ಜಗ್. ನೋಡಿ, ಅಬ್ಸರ್ವ್ ಮಾಡಿ. Monkey. Next, next, next. ಹಾಂ, P P P for parrot. Okay.
ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಲ್ಲ, ಈ ಮಗು ಯಾವುದೇ ಒಂದು ಕಾರ್ಡ್ ತೋರಿಸಿದ್ರೆ ಆ ಕಾರ್ಡ್ ಅಲ್ಲಿರುವಂತ ಪ್ರಾಣಿ, ಪಕ್ಷಿ, ಅಂಕಿ, ಸಂಖ್ಯೆ, ದೇಶ ಹೀಗೆ ಎಲ್ಲವನ್ನೂ ಗುರುತಿಸುತ್ತೆ. ನಮ್ಗೆ ಆಶ್ಚರ್ಯ, ಕೇವಲ 9 ತಿಂಗಳ ನಿಧಿ ವಿಕಾಸ್ ಎನ್ನೋ ಮಗು ಹೀಗೆ ಗುರುತಿಸೋದಕ್ಕೆ ಸಾಧ್ಯನಾ? ಈ ಕ್ವಶನ್ನು ತಲೆಯಲ್ಲಿ ನಮ್ಗೆ ಹುಟ್ಟೋದಕ್ಕೆ ಶುರುವಾದಾಗ ಅವ್ರ ತಾಯಿಗೆ ಒಂದು ಕ್ವಶನ್ ಹಾಕಿದ್ವಿ, ಇದು ಹೇಗೆ ಸಾಧ್ಯ ಆಯ್ತು ಅನ್ನೋ ಪ್ರಶ್ನೆಗೆ ಆಕೆ ಕೊಟ್ಟ ಉತ್ತರ ಇಲ್ಲಿದೆ ನೋಡಿ. ದ್ರೌಪದಿ ಹೊಟ್ಟೆಯಲ್ಲಿ ಇರ್ಬೇಕಾದ್ರೆ ಅವನು ಕೆಲವು ವಿದ್ಯೆಗಳನ್ನ ಕಲ್ತಿದ್ದ ಅಂತ ಹೇಳಿ.
ಹಾಂ. ಹಾಂ ಸರ್, ಅದು ಸ್ಟೋರಿ ಇದೆ ಸರ್.
ಏನಾದರೂ ನೀವು
ಅಂದರೆ ನನಗೆ ಒಂದು ಸ್ವಲ್ಪ ಮೈಂಡು, ನಾನು ಒಬ್ಬಂಟಿಯಾಗಿ ಎಂದೂ ಇರಲಿಲ್ಲ. ಆಚೆ ಹೋಗ್ಕೊಂಡು after education join job, married ಆದಮೇಲೆ ಪಾಪು ಕನ್ಸೀವ್ ಆದಮೇಲೆ ಜಾಬ್ ರಿಸೈನ್ ಮಾಡಿದ್ವಿ. ಸೊ ಆಗ ಇಮಿಡಿಯೇಟ್ ಕನ್ಸೀವ್ ಆದ್ವಿ. ಸೊ ಪಾಪು ಇದ್ದು, ಬಟ್ ನನಗೆ ಆಗ ಅಷ್ಟು ಏನೂ ನಾಲೆಡ್ಜ್ ಇರಲಿಲ್ಲ. ನಮ್ಮ ಆಂಟಿ ಇದ್ದಾರೆ, ಅವ್ರು ಹೇಳ್ತಾಯಿದ್ರು, ನೀನು ಈಗ ಹೆಂಗೆ ನೀನು ನಿಮ್ಮ ಪಾಪುಗೆ ನೀನು ಹೆಂಗಿರ್ತೀಯೋ ಆ ಮೈಂಡ್ಸೆಟ್ ಪಾಪುಗೆ ಬರುತ್ತೆ ಅಂತ. ಜಾಸ್ತಿ ಶ್ಲೋಕ ಮಾಡು, ದೇವರು ಪೂಜೆ ಮಾಡು ಅಂತ ಹೇಳಿದರು. ನಾನು ಅಷ್ಟಷ್ಟೇ ಮಾಡಲಿಲ್ಲ, ಅದನ್ನು ಮಾಡಿದೆ. ಪಾರ್ಟ್ ಆಫ್ ವರ್ಕ್ ಈ ಕಡೆ ಶ್ಲೋಕ ಬರೆಯೋದು, ಮತ್ತು ನನಗೆ ರಾಮಾಯಣ ಬುಕ್ ಓದಿದ್ದೆ ಫುಲ್ಲು. ಪಾಪು ಶ್ಲೋಕ ಬರೆಯೋದು ಜೊತೆಗೆ ಈಗ ನಾನೇನಾದರೂ ಬೇರೆ ಅಂದರೆ ನಾನು ತುಂಬ ಗೂಗಲ್ ಮಾಡ್ತಾಯಿದ್ದೆ, ತುಂಬ ಯೂಟ್ಯೂಬ್ ನೋಡ್ತಾಯಿದ್ದೆ. ನೆಕ್ಸ್ಟು ಪಾಪುಗೆ ಏನು ಮಾಡಬೇಕು, ಅಷ್ಟಲ್ದೇ ನಾನು ಮಂತ್ಲಿ ವೈಸು ಪಾಪು ಚೇಂಜ್ ಆಗುತ್ತೆ, ಅದನ್ನೆಲ್ಲ ಗೂಗಲ್ ಮಾಡ್ತೆ. ಈ ಮಂತಲ್ಲಿ ಏನು ಮಾಡುತ್ತೆ, ಈಗ 7 ಮಂತಲ್ಲಿ ಅವಳಿಗೆ ಐಬ್ರೋಸ್ ಬರುತ್ತೆ. ನಾವೇನು ಹೇಳ್ತೀವೋ ಇಲ್ಲಿ ಪಾಪು ಇದ್ದಾಗ ಏನು ಪಾಪುಗೆ ನಾವು ಈ ಥರ ಅಮ್ಮು ಈ ಥರ ಅಂತ ಹೇಳ್ತೀವೋ ಅದೆಲ್ಲ ಪಾಪು ಮೈಂಡಿಗೆ ಹೋಗುತ್ತೆ ಅಂತ ಹೇಳ್ತಾಯಿದ್ರು ನಮ್ಮ ಆಂಟಿ. ಸೊ ಅದೆಲ್ಲ ನಾನು ಪ್ರಾಕ್ಟೀಸ್ ಮಾಡಿದ್ದೆ. ಬುಕ್ಸ್ ಎಲ್ಲ ಇದೆ, ನಾನು ಶ್ಲೋಕ ಬರೆದಿರೋದು ಅದೆಲ್ಲ ನೋಡಿದ್ರೆ ಖುಷಿ ಆಗುತ್ತೆ.
ಅಲ್ಲ, ಆವಾಗ ನಿಮ್ಗೆ ಅನುಭವ ಯಾವ್ದಾರು ಒಂದು ಹೇಳ್ಬೋದಾ?
ಅನುಭವ ಅಂದರೆ ಸರ್, ಇಮಿಡಿಯೇಟ್ ನಮ್ಮ ಪಾಪು ರೆಕಾಗ್ನೈಸ್ ಮಾಡೋಳು.
ಹೊಟ್ಟೆಲಿದ್ದಾಗಲೇನೆ?
ಈಗ ನಾನು ಮುಂಚೆ ನಾನು ಓಂ ನಮಃ ಶಿವಾಯ ಅಂತ ಈಗ ಶ್ಲೋಕ ಹೇಳಿ ದೇವ್ರ ಮೇಲೆ ಕುತ್ಕೊಬೇಕು, ಧ್ಯಾನ ಮಾಡಬೇಕು ಅಂತ ಹೇಳಿದರು ನಮ್ಮ ಆಂಟಿ. ನಾನು ಅಷ್ಟಷ್ಟೇ ಮಾಡಿದೆ. ಈಗ ನನಗೆ ಶಿವ ಅಂದರೆ ತುಂಬ ಇಷ್ಟ ಅಂತೇಳಿ ಓಂ ನಮಃ ಶಿವಾಯ ಅಂತ ಡೈಲಿ ಒಂದು 108 ಸತಿ ಹೇಳ್ತಾ ಇದ್ದೆ. ನನ್ನ ಮಗಳು ಹುಟ್ಟಾಗಿಂದನೂ ಓಂ ಚಿನ್ನು ಈಗ ಓಂ ನಮಃ ಶಿವಾಯ ಹೇಳು ಅಂತಂದರೆ ಹಿಂಗೆ ಇಟ್ಕೊಂಡು ಹೇಳ್ತಾಳೆ.
ಅಲ್ಲ, ನೀವು ಪ್ರಾಕ್ಟೀಸ್ ಮಾಡಿದಾಗ ಹೊಟ್ಟೆನಲ್ಲಿ ಏನಾದರೂ ನಿಮಗೆ
ಹಾಂ ಹಾಂ ಪಾಪು ಇಮಿಡಿಯೇಟ್ ಇದು ಮಾಡೋಳು. ಅವ್ರ ಪಪ್ಪಂಗೂ ತೋರಿಸಿದ್ದೀನಿ, ಅವ್ರ ಅಪ್ಪಂಗೆ ಇಮಿಡಿಯೇಟ್ ಅವಳು ಅವ್ರಿಗೆ ತೋರಿಸ್ತಾ ಇದ್ದೆ ನಾನು. ಈಗ ಏನಾದರೂ ನಾನು ಪಪ್ಪು ಏನು ಮಾಡ್ತಾ ಇದ್ದೀರಮ್ಮ ಅಂತಂದಾಗ ಅವಳು ಮೂವ್ ಮಾಡೋಳು. ಅವ್ರ ಅಪ್ಪಾಜಿಗೂ ತೋರಿಸಿದ್ದೀನಿ, ಆ ಥರ ಮೂವ್ ಮಾಡೋಳು.
ನೀವು ಕೇಳಿದ್ರೆ ಹೊಟ್ಟೆನಲ್ಲಿ ಅವಳು ಮೂವ್ ಮಾಡ್ತಾ ಇದ್ಲು.
ಅಂದರೆ ಈಗ ಸುಮ್ಮನೆ ಏನಾದರೂ ಈಗ ನಾವು ಮಾತಾಡ್ಸ್ತಾ ಮಾತಾಡ್ಸ್ತಾ ಈಗ ನಾನು ಅವ್ರ ಅಪ್ಪಾಜಿ ಏನಾದರೂ ಕನ್ವರ್ಸೇಷನ್ ಮಾಡ್ತಾ ಇರಬೇಕಾದ್ರೆ ಈ ಥರ ನನ್ನ ಮಗಳು ಹಿಂಗೆ ಮಾಡಿದ್ಲು ಇವತ್ತು, ನಾನು ಈ ಥರ ಮಾಡಿದಾಗ ಈ ಥರ ಹಿಂಗೆ ಮೂವ್ ಮಾಡಿದ್ಲು ಹೊಟ್ಟೆಲಿ.
ನಿಮ್ಗೆ ಗೊತ್ತಿತ್ತ ಅವಳ ಮಗಳು ಅಂತಾನೆ ಮೊದಲೇ?
ಮಗಳು ಅಂತ ಗೊತ್ತಿಲ್ಲ, ಪಾಪು ಅಂತ ಇದ್ವಿ, ಪಾಪು ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ವಿ. ಮಗಳು ಅಂತ ಗೊತ್ತಿಲ್ಲ, ಅವಳು ಹುಟ್ಟಿದ ಮೇಲೇ ಮಗಳು ಅಂತ ಗೊತ್ತಿದ್ದು. ಬಟ್ ಇನ್ನೊಂದು ಏನು ಮಿರಾಕಲ್ ಅಂದರೆ ಅವಳು ಹುಟ್ಟಿದ್ದು ಶುಕ್ರವಾರ, ನಾವು ಅಪ್ಲಿಕೇಶನ್ ಹಾಕಿದ್ದು ಶುಕ್ರವಾರ, ಅವಳು ಇಂಟರ್ವ್ಯೂ ತೊಗೊಂಡಿದ್ದು ಶುಕ್ರವಾರ, ಅವಳು ಸೆಲೆಕ್ಟ್ ಆಗಿದ್ದಾಳೆ ಅಂತ ಮೇಲ್ ಬಂದಿದ್ದು ಶುಕ್ರವಾರ, ಇವತ್ತು ಶುಕ್ರವಾರ ಅವಳಿಗೆ ರೆಕಾರ್ಡ್ ಸಿಕ್ಕಿದೆ
ಇವತ್ತು ಶುಕ್ರವಾರ. ಈಗ ನಮಗೀಗ ವರ್ಲ್ಡ್ ರೆಕಾರ್ಡ್ ಅಪ್ಲಿಕೇಶನ್ ಕೈ ಸಿಕ್ಕಿದ್ದು ಶುಕ್ರವಾರ. ಇವಾಗ ನಾವು ಇಂಟರ್ವ್ಯೂ ಅಟೆಂಡ್ ಮಾಡ್ತಿರೋದು ಶುಕ್ರವಾರ.
ಈ ಥರದ್ದು ಶುಕ್ರವಾರ. ಅದೊಂದು ಹ್ಯಾಪಿ ಮೂಮೆಂಟ್ ಹೌದಾ?
ನನ್ನ ಮಗಳು ಹುಟ್ಟಿರೋದು ಶುಕ್ರವಾರ, ನಾನು ಹುಟ್ಟಿರೋದು ಶುಕ್ರವಾರ.
ಶುಕ್ರವಾರ ಲಕ್ಷ್ಮಿ ಅವರು.
ಲಕ್
ಹೌದು, ಇವರ ಪಾಲಿಗೆ ಇವಳು ಲಕ್ಷ್ಮಿಯ ಸರಿ. ಮನೆಗೆ ಬಂದ ಮಹಾಲಕ್ಷ್ಮಿ ಶುಕ್ರವಾರ ಇವರ ಬಾಳನ್ನು ಬಂಗಾರ ಮಾಡಿದ್ದಾಳೆ. ಬಂಧುಗಳೇ, ಇಂತಹ ಮಕ್ಕಳ ಬೆಳವಣಿಗೆಗೆ ತಾಯಿಗೆಂದರು ಪೂರಕವಾಗಿ ಕಾರ್ಯನಿರ್ವಹಿಸಲೇಬೇಕು. ತಾವು ಗರ್ಭಾವಸ್ಥೆಯಲ್ಲಿ ಯಾವ ರೀತಿ ಸಂಸ್ಕಾರ ಪಡಿತಾರೋ ಆ ರೀತಿ ಅವರ ಮಕ್ಕಳು ಕೂಡ ಬೆಳೀತಾರೆ ಅನ್ನೋದಕ್ಕೆ ಅಂದಿನ ಕಾಲದಿಂದ ಇಂದಿನ ಕಾಲದವರೆಗೂ ಸತ್ಯವಾಗಿದೆ. ಆ ಮಗು ಹೇಳುವಂತ ಹಲವಾರು ತೊದಲು ನುಡಿಗಳು ಹಾಗೂ ಆ ಮಗು ಗುರುತಿಸುವ ಹಲವಾರು ವಸ್ತುಗಳು ನಿಮ್ಮನ್ನು ಕೂಡ ಆಕರ್ಷಣೆ ಮಾಡ್ತಾವೆ. ಹಾಗಾದ್ರೆ ಆ ಮಗುವಿನ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿಯೋಣ ಬನ್ನಿ.
ಸರ್, ನಮ್ಮದು ಊರು ಚಿಕ್ಕಹಳ್ಳಿ, ಹಿರೇಹಳ್ಳಿ ಪೋಸ್ಟ್, ತುಮಕೂರು ತಾಲೂಕು, ತುಮಕೂರು ಡಿಸ್ಟ್ರಿಕ್ಟ್. ನನ್ನ ಮಗಳು ನಿಧಿ ವಿಕಾಸ್ ಅಂತ. She is born in 2023 28/7 July. Books identify ಮಾಡ್ತಾಳೆ, ಐಟಮ್ಸು A to ಝೆಡ್ವರೆಗೂ. ಇಲ್ಲಿ ಚಿನ್ನ ಬುಕ್ಸ್ A to ಝೆಡ್ವರೆಗೂ ಬುಕ್ಸ್ ಎಲ್ಲ ಐಡೆಂಟಿಫೈ ಮಾಡ್ತಾಳೆ. ಆ್ಯಂಡ್ ಕಿಚನ್ ಐಟಮ್ಸ್ ಎಲ್ಲ ಐಡೆಂಟಿಫೈ ಮಾಡ್ತಾಳೆ. So I applied in ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿದ್ವಿ ಬುಕ್ ಆಫ್ ವರ್ಲ್ಡ್ ರೆಕಾರ್ಡಿಗೆ. So she selected in May 15, but 9 ಮಂತ್ಸ್, 6, 9 ಮಂತ್ಸಲ್ಲಿ ಇವಳು ರೆಕಾರ್ಡ್ ಆಗಿರೋದು.
ಎಷ್ಟು ತಿಂಗಳೀಗ ಅವಳಿಗೆ?
ಈಗ 10 ಮಂತ್ಸ್ ರನ್ನಿಂಗ್. ABCD ಎಯಿಂದ ಝೆಡ್ವರೆಗೂ ರೆಕಾಗ್ನೈಸ್ ಮಾಡ್ತಾಳೆ. ಆ್ಯಂಡ್ ಅದರಲ್ಲಿ ಅನಿಮಲ್ಸು, ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲನೂ ರೆಕಾಗ್ನೈಸ್ ಮಾಡ್ತಾಳೆ. ಏನಾದರೂ ಕಿಚನ್ ಐಟಮ್ಸ್ ಇಟ್ಟು ಯಾವುದಿದು ಅಂತ ಕೇಳಿದರೆ ರೆಕಾಗ್ನೈಸ್ ಮಾಡ್ತಾಳೆ. ಆ್ಯಂಡ್ ಈಗ ಏನಾದರೂ ಹಾಲಲ್ಲಿ ಏನಾದರೂ ಇಟ್ಟು ಇದು ಫ್ಯಾನ್, TV ಯಾವುದು, ಆ ಥರ ಐಟಮ್ಸ್ ಎಲ್ಲ ರೆಕಾಗ್ನೈಸ್ ಮಾಡ್ತಾಳೆ. ಸೊ ಹಾಗಾಗಿ ಫಾಸ್ಟೆಸ್ಟ್ ಐಡೆಂಟಿಫೈ ಅಂತ ಹೇಳಿ 1:15ಗೆ 18 ಮಿನಿಟ್ಸಲ್ಲಿ ಐಡೆಂಟಿಫೈ ಮಾಡ್ತಾಳೆ. ಸೊ ಹಾಗಾಗಿ ವರ್ಲ್ಡ್ ಬುಕ್ ಆಫ್ ರೆಕಾರ್ಡಲ್ಲಿ 2024ರಲ್ಲಿ ಟೈಟಲಲ್ಲಿ ರೆಕಾರ್ಡ್ ಆಗಿದ್ದಾಳೆ. ಸೊ ಖುಷಿ ಆಗುತ್ತೆ.
ಹೌದು, ಈ ತಂದೆ ತಾಯಿಗಳ ಖುಷಿ ನಮಗೂ ಕೂಡ ಖುಷಿ ತಂದಿದೆ. ಬಂಧುಗಳೇ, ಇಂತಹ ಮಕ್ಕಳನ್ನ ಪ್ರೋತ್ಸಾಹ ಮಾಡೋದಕ್ಕೆ ದಯವಿಟ್ಟು ನೀವು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.